Friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty three paper one teaching and research aptitude preparation ಸಲುವಾಗಿ ಮ್ಯಾಥಮೆಟಿಕಲ್ ರೀಸನಿಂಗ್ ಮೇಲೆ ಕೆಲವು ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಯೂನಿಟ್ ಏನಿದೆ ನಿಮಗೆ ಹತ್ತು ಅಂಕಗಳನ್ನು ತಂದು ಕೊಡ್ತಾ ಇದೆ. ಐದು ಅಂಕ ಐದು ಪ್ರಶ್ನೆಗಳು ಈ ಒಂದು ಯೂನಿಟ್ನಿಂದ ನಿಮಗೆ ಬರ್ತವೆ. ಸೊ ಇವಾಗ ಆಗಲೇ ನಾವು ನಂಬರ್ ಸೀರೀಸ್ ಮೇಲೆ, ಕೋಡಿಂಗ್ ಮೇಲೆ ಮತ್ತು ಡೈರೆಕ್ಷನ್ ಮೇಲೆ ಇದ್ರ ಮೇಲೆ ಎಮ್ ಸಿ ಕ್ಯೂಗಳನ್ನು ಅಪ್ಡೇಟ್ ಅಪ್ಲೋಡ್ ಮಾಡಿದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಅನಾಲೋಗಿ ಮೇಲೆ ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇದ್ರ ಮೇಲೂ ಕೂಡ ನಿಮಗೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಅದೇ ರೀತಿ Karnataka SET two thousand twenty three paper one teaching and research aptitude quick revision ಸಲುವಾಗಿ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ ಮತ್ತು ಪಿ ವೈ ಕ್ಯೂಗಳನ್ನು ಕೇವಲ ತೌಸಂಡ್ ರುಪೀಸ್ನಲ್ಲಿ ನಿಮಗೆ ನೀಡ್ತಾ ಇದ್ದೀವಿ. ಸೊ ಇದು ನಿಮ್ಮ preparation ಲೆವೆಲನ್ನು ಚೆಕ್ ಮಾಡಲು ಮತ್ತು ನಿಮಗೆ ಹೆಚ್ಚಿನ ಒಂದು preparation ಮಾಡಲು, revision ಮಾಡಲು ತುಂಬಾ ಅವಶ್ಯಕವಾಗಿದೆ. ಸೊ ಇದಕ್ಕೆ ಜಾಯಿನ್ ಆಗಲು ನೀವು eight double six nine three one six nine one nine ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು ಅಥವಾ ಕಾಲನ್ನು ಮಾಡ್ಬೋದು. ಅದೇ ರೀತಿ ಅದೇ ರೀತಿ ಪೇಪರ್ ಟು ಎಲ್ಲ ಸಬ್ಜೆಕ್ಟ್ಗಳಿಗಾಗಿ complete notes two thousand plus M C Q ಸೆಟ್ಟನ್ನು ಕೇವಲ ತೌಸಂಡ್ ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಇದಕ್ಕೂ ಜಾಯ್ನ್ ಆಗಲು ಈ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಅದೇ ರೀತಿ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿಕೊಂಡು ಸರ್ಚ್ ಫಾರ್ ಕೋರ್ಸಸ್ನಲ್ಲಿ ನೀವು ಪೇಪರ್ ಒನ್ ಮತ್ತು ಪೇಪರ್ ಟು ಕೋರ್ಸ್ಗಳನ್ನು ಇಲ್ಲಿ ಸರ್ಚ್ ಮಾಡಿ ಜಾಯ್ನ್ ಆಗ್ಬೋದು. ಸೊ ಮೊದಲನೇ ಪ್ರಶ್ನೆ, as boxing is is to ring, tennis is to. ಇಲ್ಲಿ ಪ್ರಶ್ನೆ ಏನಿದೆ, ಈ ಬಾಕ್ಸಿಂಗ್ ಎಂಬುದು ಏನಿದೆ ಅಲ್ಲ, ಇದು ಒಂದು ಗೇಮ್ ಆಗಿದೆ. ಈ ಬಾಕ್ಸಿಂಗ್ ಎಂಬುದು ರಿಂಗ್ಗೆ ಸಂಬಂಧಪಟ್ಟಿದೆ. ಅದೇ ರೀತಿ ಟೆನ್ನಿಸ್ ಎಂಬುದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ಏನಿದೆ, pool, option B court, option C arena, option D ground. So boxing ಎಂಬುದು ರಿಂಗ್ಗೆ ಸಂಬಂಧಪಟ್ಟರೆ ಈ ಟೆನ್ನಿಸ್ ಎಂಬುದು ಏನಿದೆ ಅಲ್ಲ, ಇದು ಕೋರ್ಟ್ಗೆ ಸಂಬಂಧಪಟ್ಟಿದೆ. ಆಪ್ಷನ್ ಬಿ ಇಲ್ಲಿ ಸರಿಯಾಗಿದೆ. ಏಕೆಂದರೆ friends, second word denotes the place where the sport is held. ಅಂತಂದರೆ ಆ ಬಾಕ್ಸಿಂಗ್ ಆಟ ಆಡ್ತಾರಲ್ಲ, ಆ ಒಂದು ಜಾಗಕ್ಕೆ ನಾವು ರಿಂಗ್ ಅಂತ ಕರಿತೀವಿ. ಸೊ ಅದೇ ರೀತಿ ಟೆನ್ನಿಸನ್ನು ಆಟ ಆಡುವ ಒಂದು ಸ್ಥಳಕ್ಕೆ ನಾವು ಏನಂತ ಕರಿ ಕರಿತೀವಿ, ಟೆನ್ನಿಸ್ ಕೋರ್ಟ್ ಅಂತ ಹೇಳ್ತೀವಿ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಬಿ ಏನಾಗಿದೆ, ಕೋರ್ಟ್ ಸರಿ ಉತ್ತರ ಆಗಿದೆ. Question number two, as pen is related to ink, needle is related to. ಇಲ್ಲಿ ಪೆನ್ ಎಂಬುದು ಇಂಕ್ಗೆ ಸಂಬಂಧಪಟ್ಟಿದೆ, ಹಾಗಾದರೆ ನೀಡಲ್ ಎಂಬುದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ದಾರೆ. So option A thread, option B cloth, option C stitching, option D art. So friends, ಇಲ್ಲಿ ನೋಡಿದರೆ ಪೆನ್ ಎಂಬುದು ಇಂಕಿಗೆ ಸಂಬಂಧಪಟ್ಟರೆ ನೀಡಲ್ ಎಂಬುದು ಥ್ರೆಡ್ಗೆ ಸಂಬಂಧಪಟ್ಟಿದೆ. ಸೊ ವೆರಿ ಈಸಿ ಇದೆ. ಸೊ ಇಲ್ಲಿ second is required by the first to function. ಅಂದರೆ ಇಲ್ಲಿ ಪೆನ್ ಅನ್ ಪೆನ್ನಿನಿಂದ ಬರೆಯಲು ನಮಗೇನು ಬೇಕು, ಇಂಕ್ ಬೇಕೇ ಬೇಕು, ಹೌದಲ್ಲ? ಪೆನ್ನನ್ನು ಇವು ಬಳಕೆ ಮಾಡಲು ಇಂಕ್ ಬೇಕೇ ಬೇಕು. ಅದೇ ರೀತಿ ನಾವು ನೀಡಲನ್ನು ಬಳಕೆ ಮಾಡಲು, ನೀಡಲನ್ನು ಯೂಸ್ ಮಾಡಲು ನಮಗೆ ಥ್ರೆಡ್ ಬೇಕೇ ಬೇಕು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಎ ಏನಾಗಿದೆ, ಸರಿಯಾಗಿದೆ. ಸೊ ಈ ರೀತಿ ಅನಾಲಜಿ ಮೇಲೆ ಪ್ರಶ್ನೆಗಳು ಬರ್ತವೆ.
Question number three, easiness is related to difficulty in the same way as comfort is related to. So ಇಲ್ಲಿ ಈಸಿನೆಸ್ ಎಂಬುದು, ಎಸ್ ಈಸಿನೆಸ್ ಎಂಬ ವರ್ಡ್ ಏನಿದೆ ಇದು ಡಿಫಿಕಲ್ಟ್ಗೆ ಸಂಬಂಧಪಟ್ಟಿದೆ. ಹಾಗಾದರೆ ಈ ಕಂಫರ್ಟ್ ಎಂಬುದು ಯಾವುದಕ್ಕೆ ಸಂಬಂಧಪಟ್ಟಿದೆ? Option A hardship, option B rest, option C poverty, option D difficulty. So ಇಲ್ಲಿ ನಾವು ನೋಡಿದ್ರೆ ಈಸಿನೆಸ್ ಮತ್ತು ಡಿಫಿಕಲ್ಟಿ ಎರಡೂ ಕೂಡ ಆ್ಯಂಟಾನಿಮ್ಸ್ ಆಗಿವೆ, ಅಂದರೆ ವಿರುದ್ಧ ಪದಗಳಾಗಿವೆ. ಸೊ ಅದೇ ರೀತಿ ಕಂಫರ್ಟ್, ಕಂಫರ್ಟ್ಗೆ ವಿರು ವಿರುದ್ಧ ಪದ ಯಾವುದು? Hardship. The words in each pair are antonyms of each other. So ಇಲ್ಲಿ ಈಸಿನೆಸ್ ಮತ್ತು ಡಿಫಿಕಲ್ಟಿ ಎರಡೂ ಕೂಡ ವಿರುದ್ಧ ಪದಗಳು, ಆ್ಯಂಟಾನಿಮ್ಸ್ ಆಗಿವೆ. ಅದೇ ರೀತಿ ಕಂಫರ್ಟ್ ಮತ್ತು ಹಾರ್ಡ್ಶಿಪ್ ಈ ಎರಡು ವರ್ಡ್ಸ್ಗಳು ಕೂಡ ಅಪೋಸಿಟ್ ವರ್ಡ್ಸ್ ಆಗಿರೋದ್ರಿಂದ ಆಪ್ಷನ್ ಎ ಏನಾಗಿದೆ ಇಲ್ಲಿ ಸರಿ ಉತ್ತರ ಆಗಿದೆ. Question number four, doctor is related to patient in the same way as consultant is related to. So ಇಲ್ಲಿ ಡಾಕ್ಟರ್ ಎಂಬುವ ಎಂಬುವ ಪದ ಏನಿದೆ ಪೇಷಂಟ್ಗೆ ಸಂಬಂಧಪಟ್ಟಿದೆ. ಅದೇ ರೀತಿ ಕನ್ಸಲ್ಟೆಂಟ್ ಎಂಬ ಪದ ಯಾವುದಕ್ಕೆ ಸಂಬಂಧಪಟ್ಟಿದೆ? Option A customer, option B accused, option C magistrate, option D client. So ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಏನಾಗಿದೆ? ಕ್ಲೈಂಟ್ ಸರಿಯಾದ ಉತ್ತರ ಆಗಿದೆ. First works for and earns from the second ಅಂತಂದರೆ ಇಲ್ಲಿ ಡಾಕ್ಟರ್ ಎಂಬುವರು ಏನಿದಾರಲ್ಲ, ಡಾಕ್ಟರ್ ಪೇಷಂಟ್ಗಳಿಂದ ಪೇಷಂಟ್ಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಪೇಷಂಟ್ಗಳಿಂದ ಹಣವನ್ನು ಪಡಿತಾ ಇದ್ದಾರೆ. ಅದೇ ರೀತಿ ಕನ್ಸಲ್ಟೆಂಟ್ ಎಂಬುವರು ಇವ್ರು ಏನು ಮಾಡ್ತಾ ಇದ್ದಾರೆ? ಕ್ಲೈಂಟ್ಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕ್ಲೈಂಟ್ ಕಡೆಯಿಂದ ಹಣವನ್ನು ಪಡಿತಾ ಇದ್ದಾರೆ. ಈ ರೀತಿ ಒಂದಕ್ಕೊಂದು ಸಂಬಂಧವನ್ನು ಹೊಂದಿವೆ. ಸೊ ಡಾಕ್ಟರ್ ಪೇಷಂಟ್ಗಳಿಗೆ ಮಾರ್ಗದರ್ಶನ ನೀಡಿ ಹಣ ಪಡಿತಾರೆ, ಕನ್ಸಲ್ಟೆಂಟ್ ಕ್ಲೈಂಟ್ಗಳಿಗೆ ಮಾರ್ಗದರ್ಶನ ನೀಡಿ ಹಣವನ್ನು ಪಡಿತಾ ಇದ್ದಾರೆ. Question number five, author is related to book in the same way as choreographer is related to. So ಈ ಒಂದು ಪ್ರಶ್ನೆಯಲ್ಲಿ ಆಥರ್ ಎಂಬುವರು ಏನಿದಾರಲ್ಲ, ಆಥರ್ ಎಂಬುವ ಒಂದು ಪದ ಬುಕ್ಗೆ ಸಂಬಂಧಪಟ್ಟಿದೆ. ಹಾಗಾದರೆ ಕೊರಿಯೋಗ್ರಾಫರ್ ಎಂಬ ಪದ ಯಾವುದಕ್ಕೆ ಸಂಬಂಧಪಟ್ಟಿದೆ? Option A drama, option B dance, option C mask, option D opera. Yes, ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು dance. Yes, first composes the second. So author ಎಂಬುವರು ಬುಕ್ಕನ್ನು ಬರಿತಾ ಇದ್ದಾರೆ, ಅದೇ ರೀತಿ ಕೊರಿಯೋಗ್ರಾಫರ್ ಡಾನ್ಸನ್ನು ಕಲಿಸ್ತಾ ಇದ್ದಾರೆ. Question number six, engineer is related to production in the same way doctor is related to. So ಇಲ್ಲಿ ಎಂಜಿನಿಯರ್ ಎಂಬುವ ಪದ ಏನಿದೆ ಇದು ಪ್ರೊಡಕ್ಷನ್ಗೆ ಸಂಬಂಧಪಟ್ಟಿದೆ. ಹಾಗಾದರೆ Doctor ಎಂಬ ಪದ ಯಾವುದಕ್ಕೆ ಸಂಬಂಧಪಟ್ಟಿದೆ? Option A cure, option B hospital, option C body, option D surgery. Yes, here the right answer is option A, cure. The prime job of the first is to do, to do the second. So ಇಲ್ಲಿ ಇಂಜಿನಿಯರ್ ಅವರ ಮುಖ್ಯ ಕೆಲಸ ಏನಾಗಿದೆ? ಪ್ರೊಡಕ್ಷನ್ ಮಾಡುವುದು. ಸೊ ಅದೇ ರೀತಿ ಡಾಕ್ಟರ್ನ ಕೆಲಸ ಮುಖ್ಯ ಕೆಲಸ ಏನಾಗಿದೆ? ಪೇಷಂಟ್ನ ಕ್ಯೂರ್ ಮಾಡುವುದು. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ. ಸೊ ಎಂಜಿನಿಯರ್ ಎಂಬ ಪದ ಪ್ರೊಡಕ್ಷನ್ಗೆ ಸಂಬಂಧಪಟ್ಟರೆ, ಡಾಕ್ಟರ್ ಎಂಬ ಪದ ಏನಿದೆ ಇದು ಕ್ಯೂರ್ಗೆ ಸಂಬಂಧಪಟ್ಟಿದೆ. Question number seven, starvation is related to nutrition. In the same way exhaustion is related to option A energy, option B bravery, option C freshness, option D courage. So ಇಲ್ಲಿ ಆನ್ಸರ್ ಆಲ್ರೆಡಿ ಡಿಸ್ಪ್ಲೇ ಆಗಿದೆ. ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ. First denotes the lack of second. Starvation ಯಾವುದರಿಂದ ಆಗ್ತಾ ಇದೆ? So new star starvation is related to nutrition. First denote the lack of second. Second ಅಂತಂದರೆ ನ್ಯೂಟ್ರಿಷನ್ನ ಕೊರತೆಯಿಂದ ಏನಾಗ್ತಾ ಇದೆ? ಸ್ಟಾರ್ವೇಷನ್ ಆಗ್ತಾ ಇದೆ. ಸೊ ಅದೇ ರೀತಿ ಎನರ್ಜಿ ಕೊರತೆಯಿಂದ ಏನಾಗುತ್ತೆ ಇಲ್ಲಿ? ಎಕ್ಸಾಷನ್ ಆಗುತ್ತೆ. ಸೊ ಹೀಗಾಗಿ ಆಪ್ಷನ್ ಎ ಸರಿಯಾಗಿದೆ. ಸೊ ಎರಡನೇ ವರ್ಡ್ ಇಲ್ಲಿ first denotes the lack of second ಅಂದರೆ ಎರಡನೇ ವರ್ಡ್ನ ಕೊರತೆಯಿಂದ ಮೊದಲನೇ ವರ್ಡ್ ಉತ್ಪತ್ತಿ ಆಗ್ತಾ ಇದೆ. ನ್ಯೂಟ್ರಿಷನ್ ಕೊರತೆ ಇದ್ದರೆ ಸ್ಟಾರ್ವೇಷನ್ ಆಗುತ್ತೆ, ಎನರ್ಜಿ ಕೊರತೆ ಇದ್ದರೆ ಎಕ್ಸಾಷನ್ ಆಗುತ್ತೆ. ಸೊ ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ. Question number eight, science is related to laboratory in the same way as astronomy is related to option A observatory, option B telescope, option C space, option D station. So ಈ ಒಂದು ಪ್ರಶ್ನೆಯಲ್ಲಿ ಸೈನ್ಸ್ ಎಂಬುವ ಪದ ಏನಿದೆ ಲ್ಯಾಬ್ರೋಟರಿಗೆ ಸಂಬಂಧಪಟ್ಟಿದೆ. ಹಾಗಾದರೆ ಆಸ್ಟ್ರೋನಮಿ ಎಂಬ ಪದ ಯಾವುದಕ್ಕೆ ಸಂಬಂಧಪಟ್ಟಿದೆ? Option A observatory, option B telescope, option C space, option D station. Is the right answer is option A observatory. ಏಕೆಂದರೆ scientific experiments are conducted in the laboratory. Similarly, astronomical observations are made in an observatory. So ಇಲ್ಲಿ ಆ ಸೈಂಟಿಫಿಕ್ ಎಕ್ಸ್ಪ ಎಕ್ಸ್ಪಿರಿಮೆಂಟ್ಸ್ ಸೈನ್ಸ್ಗೆ ಸಂಬಂಧಪಟ್ಟ ಸೈಂಟಿಫಿಕ್ ಎಕ್ಸ್ಪಿರಿಮೆಂಟ್ಸ್ಗಳೆಲ್ಲ ಎಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ? ಲ್ಯಾಬ್ರೋಟ್ರಿನಲ್ಲಿ. ಸೊ ಅದೇ ರೀತಿ ಆಸ್ಟ್ರೋನಾಮಿಗೆ ಸನ್ ಆಸ್ಟ್ರೋನಮಿಗೆ ಸಂಬಂಧಪಟ್ಟ ಎಲ್ಲ ಅಬ್ಸರ್ವೇಷನ್ಗಳನ್ನು ಅಬ್ಸರ್ವೇಟ್ರಿನಲ್ಲಿ ಪರೀಕ್ಷೆ ಮಾಡಲಾಗುತ್ತೆ. ಸೊ ಹಾಗಾಗಿ ಆಪ್ಷನ್ ಎ ಏನಾಗಿದೆ ಇಲ್ಲಿ ಸರಿ ಉತ್ತರ ಆಗಿದೆ. Question number nine, ancestor is related to descendant. In the same way beautiful is related to. So ಇಲ್ಲಿ ಆನ್ಸಿಸ್ಟರ್ ಎಂಬ ಪದ ಏನಿದೆ ಡಿಸೆಂಡೆಂಟ್ಗೆ ಸಂಬಂಧಪಟ್ಟಿದೆ. ಹಾಗಾದರೆ ಬ್ಯೂಟಿಫುಲ್ ಎಂಬ ಪದ ಯಾವುದಕ್ಕೆ ಸಂಬಂಧಪಟ್ಟಿದೆ? Option A gloomy, option B handsome, option C girl, option D ugly. Yes, here the right answer for this question is option D ugly.
ಏಕೆಂದರೆ ಇಲ್ಲಿ ancestor, the words in each pair are antonyms of each other ಅಂತಂದರೆ ಆನ್ಸಿಸ್ಟರ್ ಮತ್ತು ಡಿಸೆಂಡೆಂಟ್ ಎರಡೂ ಕೂಡ ಏನಾಗಿವೆ? ಆ, ವಿರುದ್ಧ ಪದಗಳು, ಅಪೋಸಿಟ್ ವರ್ಡ್ಸ್ ಆಗಿವೆ. ಸೊ ಅದೇ ರೀತಿ ಬ್ಯೂಟಿಫುಲ್ ಆ್ಯಂಡ್ ಅಗ್ಲಿ ಇವೆರಡೂ ಕೂಡ ಅಪೋಸಿಟ್ ವರ್ಡ್ಸ್ ಆಗಿವೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಡಿ ಸರಿಯಾಗಿದೆ. Question number ten, bee is related to hive. In the same way rat is related to. So bee ಎಂಬ ಪದ ಏನಿದೆ ಹೈವ್ಗೆ ಸಂಬಂಧಪಟ್ಟರೆ ಎಚ್ ಐ ವಿ, ಅದೇ ರೀತಿ ರ್ಯಾಟ್ ಎಂಬ ಪದ ಯಾವುದಕ್ಕೆ ಸಂಬಂಧಪಟ್ಟಿದೆ? Option A burrow, option B nest, option C hole, option D stab. So ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ, stab. Second is the dwelling place of the first. So bee is related to bee ಹೈವ್ಗೆ ಸಂಬಂಧಪಟ್ಟರೆ ರ್ಯಾಟ್ ಎಂಬುದು ಏನಾಗಿದೆ? ಆ, ಇಲ್ಲಿ ಸ್ಟ್ಯಾಬ್ಗೆ ಸಂಬಂಧಪಟ್ಟಿದೆ. Question number eleven, water, dam, trade. So water ವಾಟರನ್ನು ಡ್ಯಾಮ್ಗೆ ಹೋಲಿಸಿದ್ದಾರೆ. ಹಾಗಾದರೆ ಟ್ರೇಡನ್ನು ನಾವು ಯಾವುದಕ್ಕೆ ಹೋಲಿಸಬಹುದು? Option A commerce, option B economy, option C goods, option D trade policy. So ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗುತ್ತೆ, ಟ್ರೇಡ್ ಪಾಲಿಸಿ. ಯಾಕೆಂದರೆ dam is constructed for water and trade policy is formulated for trade. So ಇಲ್ಲಿ ಡ್ಯಾಮನ್ನು ಯಾವ ಡ್ಯಾಮನ್ನು ಡ್ಯಾಮ್ ಏನಿದೆ ಅಲ್ಲ, ಇದನ್ನು ನೀರಿಗೆ ಅಡ್ಡವಾಗಿ ಕಟ್ಟಲಾಗುತ್ತೆ. ಹಾಗಾಗಿ ಅದೇ ರೀತಿ ಟ್ರೇಡ್ ಪಾಲಿಸಿ ಏನದಲ್ಲ, ಇದನ್ನು ಟ್ರೇಡ್ಗೆ ಸಂಬಂಧಪಟ್ಟಂತೆ ವಾಪಿ ಮಾಡಲಾಗುತ್ತೆ. ಸೊ ಹೀಗಾಗಿ ಆಪ್ಷನ್ ಡಿ ಸರಿಯಾಗಿದೆ. Question number twelve, book cover, painting. So ಇಲ್ಲಿ ಬುಕ್ಕನ್ನು ಕವರ್ಗೆ ಹೋಲಿಸಿದ್ದಾರೆ. ಹಾಗಾದರೆ ಪೇಂಟಿಂಗನ್ನು ಯಾವುದಕ್ಕೆ ಹೋಲಿಸಬಹುದು? Option A example, option B wall, option C colour, option D frame. Yes, here the right answer is option D, frame. So cover is used to protect the protect the book. In the same way, frame is used to protect the painting. So ಇಲ್ಲಿ ಏನಾಗಿದೆ, ಕವರನ್ನು ಯಾವುದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ ಅಂತಂತಂದರೆ ಬುಕ್ಕನ್ನು ಪ್ರೊಟೆಕ್ಟ್ ಮಾಡಲು ಕವರನ್ನು ಯೂಸ್ ಮಾಡ್ತಾರೆ. ಅದೇ ರೀತಿ ಪೇಂಟಿಂಗನ್ನು ಪ್ರೊಟೆಕ್ಟ್ ಮಾಡಲು ಏನು ಮಾಡ್ತೀವಿ, ಫ್ರೇಮನ್ನು ಯೂಸ್ ಮಾಡ್ತೀವಿ. ಸೊ ಹೀಗಾಗಿ ಆಪ್ಷನ್ ಡಿ ಫ್ರೇಮ್ ಇಲ್ಲಿ ಸರಿ ಉತ್ತರ ಆಗಿದೆ. Question number thirteen, insect, disease, war. So ಇಲ್ಲಿ ಇನ್ಸೆಕ್ಟನ್ನು ಡಿಸೀಸ್ ಅಂತ ಡಿಸೀಸ್ಗೆ ಹೋಲಿಸಿದ್ದಾರೆ. ಹಾಗಾದರೆ ನಾವು ವಾರನ್ನು ಯಾವುದಕ್ಕೆ ಹೋಲಿಸಬಹುದು? Option A army, option B defeat, option C arsenal, option D destruction. Yes, here the right answer is option D, insect invites disease, war invites destruction. So ಇಲ್ಲಿ ಇನ್ಸೆಕ್ಟ್ನಿಂದ ಏನಾಗ್ತಾ ಇದೆ, ಡಿಸೀಸ್ ಬರ್ತಾ ಇದೆ, ಅಂದರೆ ಇನ್ಸೆಕ್ಟ್ಗಳಿಂದ ರೋಗಗಳು ಬರ್ತವೆ. ಅದೇ ರೀತಿ ವಾರ್ನಿಂದ ಏನಾಗ್ತಾ ಇದೆ, ಡಿಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ಆಪ್ಷನ್ ಡಿ ಇಲ್ಲಿ ಸರಿ ಉತ್ತರ ಆಗಿದೆ.
Question number fourteen, monotony, variety, crudeness. ಮೊನೋಟೋನಿಯನ್ನು ವೆರೈಟಿಗೆ ಹೋಲಿಸಿದ್ದಾರೆ, ಕ್ರೂಡ್ನೆಸ್ಸನ್ನು ಯಾವುದಕ್ಕೆ ಹೋಲಿಸಬಹುದು? Option A refinement, option B raw, option C sobriety, option D simplicity. Yes, here the right answer is option A, because the words in each pair are antonyms of each other. ಅಂತಂದರೆ ಮೊನೋಟೋನಿ ಮತ್ತು ವೆರೈಟಿ ಎರಡೂ ಕೂಡ ಅಪೋಸಿಟ್ ವರ್ಡ್ಸ್ಗಳಾಗಿವೆ. ಅದೇ ರೀತಿ ಕ್ರೂಡ್ನೆಸ್ ಆ್ಯಂಡ್ ರಿಫೈನ್ಮೆಂಟ್ ಎರಡೂ ಕೂಡ ಅಪೋಸಿಟ್ ವರ್ಡ್ಸ್ಗಳಾಗಿವೆ. ಸೊ ಹೀಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ. Question number fifteen, wizard, witch, monk. Option option ವಿಸರ್ಡನ್ನು ವಿಚ್ಗೆ ಹೋಲಿಸಿದ್ದಾರೆ, ಮಾಂಕನ್ನು ಯಾವುದಕ್ಕೆ ಹೋಲಿಸಬಹುದು? Option A madam, option B widow, option C nun, option D virgin. The right answer is option C nun. Second is the feminine gender of the first. So ಇಲ್ಲಿ ಸೆಕೆಂಡ್ ವರ್ಡ್ ಏನಾಗಿದೆ, ಇದು ಫೆಮಿನೈನ್ ಜೆಂಡರ್ ಆಗಿದೆ. ಸೊ ಫಸ್ಟ್, ಸೊ ಹೀಗಾಗಿ ವಿಸರ್ಡ್ ಅಂದರೆ which, ಮಾಂಕನ್ನು ನನ್ ಅಂತ ಕರೀತಾರೆ. Question number sixteen, oxygen burn, carbon dioxide. So ಆಕ್ಸಿಜನನ್ನು ಇಲ್ಲಿ ಬರ್ನ್ಗೆ ಹೋಲಿಸಿದ್ದಾರೆ, ಕಾರ್ಬನ್ ಡೈಆಕ್ಸೈಡನ್ನು ಯಾವುದಕ್ಕೆ ಹೋಲಿಸಬಹುದು? Option A isolate, option B foam, option C extinguish, option D explode. So option C extinguish ಇಲ್ಲಿ ಸರಿಯಾಗಿದೆ. Oxygen supports burning, whereas carbon dioxide extinguishes fire. So option C ಏನಾಗಿದೆ ಇಲ್ಲಿ ಸರಿಯಾಗಿದೆ. Oxygen burn, carbon dioxide extinguish. Question number seventeen, seismograph, earthquake, tachometer. Option A volcanoes, option B resistance, option C landslide, option D strains. So ಇಲ್ಲಿ ಆಪ್ಷನ್ ಡಿ ಏನಾಗಿದೆ, ಸರಿ ಉತ್ತರ ಆಗಿದೆ. ಸೊ ಸಿಸ್ಮೋಗ್ರಾಫ್ ಅರ್ಥ್ಕ್ವೇಕನ್ನು ಮೆಜರ್ ಮಾಡಲು ಬಳಸಲಾಗುತ್ತೆ. ಅದೇ ರೀತಿ ಟ್ಯಾಕೋಮೀಟರ್ ಏನಿದೆ, ಸೊ ಇದನ್ನು ಸ್ಟ್ರೇನ್ಸ್ಗಳನ್ನು ಮೆಜರ್ ಮಾಡಲು ಬಳಸಲಾಗುತ್ತೆ. Question number eighteen, taxonomy, classification, pedology. So ಟ್ಯಾಕ್ಸಾನಮಿಯನ್ನು ಕ್ಲಾಸಿಫಿಕೇಷನ್ಗೆ ಹೋಲಿಸಿದ್ದಾರೆ, ಪೆಡಾಲಜಿಯನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? Option A farming, option B soil, option C option A nature, option B farming, option C soil, option D mountain. Yes, here the right answer is option C soil. So taxonomy is the science of science dealing with classification. Similarly, pedology deals with study of soil. So ಈ ಕ್ಲಾ ಟ್ಯಾಕ್ಸಾನಮಿ ಏನಿದೆ ಕ್ಲಾಸಿಫಿಕೇಶನ್ ಅನ್ನು ಕುರಿತು ಸ್ಟಡಿ ಮಾಡ್ತಾ ಇದೆ. ಅದೇ ರೀತಿ ಪೆಡಾಲಜಿ ಏನಿದೆ ಇದು ಸಾಯಿಲ್ ಅನ್ನು ಕುರಿತು ಸ್ಟಡಿ ಮಾಡ್ತಾ ಇದೆ. Question number nineteen, terrible, serene, roof. Option A door, option B floor, option C walls, option D pillars. So ಇಲ್ಲಿ the right answer is option B, terrible, serene, roof, floor. So the words in each pair are antonyms of each other. So terrible ಮತ್ತು ಸಿರಿನ್ ಎರಡು ಕೂಡ opposite words, roof and floor ಎರಡು ಕೂಡ opposite words. Question number twenty, man, biography, nation. Option A democracy, option B constitution, option C geography, option D history.
Yes, here the right answer is option D, history. Second contains the story of the first. So biography ಏನಿದೆ, ಮ್ಯಾನ್ನ ಒಂದು ಹಿಸ್ಟ್ ಮ್ಯಾನ್ನ ಒಂದು ಸ್ಟೋರಿಯನ್ನು ಹೊಂದಿರುತ್ತೆ. ಅದೇ ರೀತಿ ಹಿಸ್ಟ್ರಿ ಏನಿದೆ, ನೇಷನ್ನ ಹಿಸ್ಟ್ರಿ, ನೇಷನ್ನ ಒಂದು ಇತಿಹಾಸವನ್ನು ಹೊಂದಿರುತ್ತೆ. ಸೊ ಹೀಗಾಗಿ ಆಪ್ಷನ್ ಡಿ ಸರಿಯಾಗಿದೆ. ಎಸ್ ಫ್ರೆಂಡ್ಸ್, ಇದು ಇವತ್ತಿನ ಒಂದು ಸೆಷನ್ ಆಗಿದೆ. ನೀವೇನಾದರೂ K SET two thousand twenty ತ್ರೀಗಾಗಿ prepare ಮಾಡ್ತಾ ಇದ್ದರೆ ಪೇಪರ್ ಒನ್ ಕ್ವಿಕ್ revision ಸಲುವಾಗಿ ನಾವು ಇಲ್ಲಿ ನಿಮಗೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ ಮತ್ತು ಪಿ ವೈ ಕ್ಯೂಗಳನ್ನು ನೀಡ್ತಾ ಇದ್ದೀವಿ ಕೇವಲ ತೌಸಂಡ್ ರುಪೀಸ್ನಲ್ಲಿ. ಅದೇ ರೀತಿ ಪೇಪರ್ ಟು ಎಲ್ಲ ಸಬ್ಜೆಕ್ಟ್ಗಳಿಗಾಗಿ ಕಂಪ್ಲೀಟ್ ನೋಟ್ಸನ್ನು ನೀಡ್ತಾ ಇದ್ದೀವಿ, two thousand plus M C Q ಸೆಟ್ಟನ್ನು ಕೊಡ್ತಾ ಇದ್ದೀವಿ ಮತ್ತು ನಾವು ಕೇವಲ ತೌಸಂಡ್ ರುಪೀಸ್ನಲ್ಲಿ. ಸೊ ಇದಕ್ಕಾಗಿ ನೀವು eight double six nine three one six nine one nine ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗ್ಬೋದು. Yes friends, I wish all the best to all.